ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಕ್ಷಯರೋಗಿಗಳಿಗೆ ಪೌಷ್ಟಿಕ ಆಹಾರ ಕಿಟ್ಟು ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ನಾಗವೇಣಿ, ಸದಸ್ಯರಾದ ಶ್ರೀಮತಿ ಗೀತಮ್ಮ ಹೊನ್ನೂರು ಸ್ವಾಮಿ, ತಿಪ್ಪಮ್ಮ, ಜಯಮ್ಮ, ಕುಮಾರ್, ಉಮೇಶ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಗುಂಡಪ್ಪ ಹಾಗೂ ತಾಲೂಕು ವೈದ್ಯಾಧಿಕಾರಿಗಳಾದ ಮಧುಸೂದನ್, ತಾಲೂಕಿನ ಕ್ಷಯರೋಗ ಅಧಿಕಾರಿಗಳಾದ ಚಿದಾನಂದಪ್ಪ, ಮಂಜುನಾಥ್, ಸಮುದಾಯ ಆರೋಗ್ಯ ಅಧಿಕಾರಿಗಳು, ಪಿಎಚ್ಸಿಒ ಸುರಕ್ಷತಾ ಅಧಿಕಾರಿಗಳಾದ ಪಂಕಜ್ ಹಾಗೂ ಎಲ್ಲ ಆಶಾ ಕಾರ್ಯಕರ್ತೆಯರು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಗೂ ಪೊಲೀಸ್ ಇಲಾಖೆಯವರು ಉಪಸ್ಥಿತರಿದ್ದರು. ವರದಿಗಾರರು ಸೋಮಶೇಖರ್ ಭಟ್ರಳ್ಳಿ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಈ ದಿನ ನಮ್ಮ ರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಆರೋಗ್ಯ ಇಲಾಖೆಯ ಫಲಾನುಭವಿಗಳಿಗೆ ಒಂದು ಫುಡ್ ಕಿಟ್ ವಿತರಣೆ ಕಾರ್ಯಕ್ರಮ ಇದೆ. ಹಾಗಾಗಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಸೊ ಮಾನ್ಯ ಅಧ್ಯಕ್ಷರು ನಮ್ಮ ಫಲಾನುಭವಿಗಳಿಗೆ ಫುಡ್ ಕಿಟ್ ವಿತರಣೆ ವಿತರಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಮೇಡಮ್. ಗ್ರಾಮ ಪಂಚಾಯತಿ ವತಿಯಿಂದ ಫುಡ್ ಕಿಟ್ ವಿತರಣೆ ಮಾಡ್ತಾ ಇರೋದ್ರಿಂದ ನಮಗೆ ಒಂದು ನೂರನೇ ಬಲ ಬಂದಂತಾಗಿದೆ. ನಾವು ನಮ್ಮ ಎಲ್ಲ ಆರೋಗ್ಯ ಇಲಾಖೆಯ ಫಲಾನುಭವಿಗಳಿಗೆ ಸಿಕ್ ಸಿಗ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಹೇಳೋದಕ್ಕೂ ಅನುಕೂಲ ಆಗುತ್ತೆ. ಹಾಗಾಗಿ ಅವ್ರ ಸಹಕಾರ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಅವರು ತಾವೇ ಖುದ್ದಾಗಿ ಮುತುವರ್ಜಿ ವಹಿಸ್ಕೊಂಡು ಎಲ್ಲ ಫಲಾನುಭವಿಗಳಿಗೆ ಈ ಒಂದು ಫುಡ್ ಕಿಟ್ಟನ್ನು ವಿತರಿಸಬೇಕು ಅಂತ ಬಂದಿದ್ದಾರೆ. ಈ ಒಂದು ಫುಡ್ ಕಿಟ್ಟಲ್ಲಿ ಅಕ್ಕಿ, ಬೇಳೆ ಎಲ್ಲ, ಎಣ್ಣೆ ಮತ್ತು ಕಾಳುಗಳು ಎಲ್ಲ ಇರುತ್ತೆ. ಸೊ ಇದನ್ನು ತಾವೆಲ್ಲರೂ ಕೂಡ ಉಪಯೋಗಿಸ್ಕೊಂಡು ಉತ್ತಮವಾದ ಒಂದು ಪೋಷಕಾಂಶಗಳು ಇರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡಿ ಆದಷ್ಟು ಬೇಗನೆ ಗುಣಮುಖರಾಗಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಸರ್ ಮಧುಸೂದನ್ ಸರ್ ಅವರು ಏನು ಬಂದು ನಮ್ಮ ಹತ್ರ ಟಿ ಬಿ ಪೇಷಂಟ್ಸ್ ಬಗ್ಗೆ ನಿಮ್ಮ ಕಡೆಯಿಂದ ಏನಾದರೂ ಸಹಾಯ ಮಾಡಿ ಅಂತ ಕೇಳಿದಾಗ, ಆರೋಗ್ಯ ಇಲಾಖೆಗೆ ನಮ್ಮ ಕಡೆಯಿಂದ ಕೂಡ ಒಂದು ಪುಟ್ಟ ಸಹಾಯ ಇರಲಿ ಇರಬೇಕಂತ ಆಶಿಸ್ತಾ ನಾನು ಟಿ ಬಿ ಪೇಷಂಟ್ಸ್ಗೆ ಈ ಕಿಟ್ ಕೊಡಲಿಕ್ಕೆ ಇದು ಮಾಡಿದ್ವಿ. ಯಾಕೆಂದರೆ ಅವರು ಇವಾಗ ಕೊಟ್ಟಾಗ ನಮ್ಮಿಂದ ಒಂದು ಸ್ವಲ್ಪ ಚಿಕ್ಕ ಸಹಾಯ ಆಯ್ತಂದರೆ ಅವರು ಬೇಗ ಗುಣಮುಖ ಮುಖರಾಗಲಿ ಅಂತ ಆಶಿಸ್ತಾ ನಮ್ಮ ಕಡೆಯಿಂದ ಇದೊಂದು ಚಿಕ್ಕ ಕಾಣಿಕೆ ಅಷ್ಟೆ.
ಎಲ್ಲರಿಗೂ ನಮಸ್ಕಾರ. ಏನು ಆರೋಗ್ಯ ಇಲಾಖೆಯಿಂದ ಒಂದು ಸರಿ ಇಷ್ಟು ಜನ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಷ್ಟು ಜನ ಕ್ಷಯ ರೋಗದ ಫಲಾನುಭವಿಗಳಾದರೆ ಅವರಿಗೆ ಗ್ರಾಮ ಪಂಚಾಯತಿಯಿಂದ ಏನಾದ್ರೂ ಒಂದು ಆರೋಗ್ಯಕರ ಒಂದು ಪೌಷ್ಟಿಕಾಂಶದ ಒಂದು ಕಿಟ್ ಕೊಡ್ರಿ ಅಂತ ಏನು ಸಂಬಂಧಪಟ್ಟ ಇಲಾಖೆಯವರು ಕೇಳಿದಾಗ ಅದನ್ನು ನಾನು ಮಾನ್ಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸರ್ವ ಸದಸ್ಯರಲ್ಲಿ ಈ ಥರ ಇದೆ ಅಂತಂತ ಹೇಳಿದಾಗ ಹೇಳಿದ ಹೇಳಿದ ಕೂಡಲೇ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಜನ ಫಲಾನುಭವಿಗಳಾದರೋ ಅಷ್ಟು ಫಲಾನುಭವಿಗಳಿಗೆ ನಾವು ಗ್ರಾಮ ಪಂಚಾಯತಿಯಿಂದ ಆಹಾರ ಕಿಟ್ಗಳನ್ನು ಕೊಡೋಣ ಅಂತಂತೇಳಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಒಪ್ಪಿಗೆ ಮೇರೆಗೆ ಇವತ್ತು ಮೊನ್ನೆನೇ ಕೊಡಬೇಕಾಗಿತ್ತು, ಕಾರಣಾಂತರಗಳಿಂದ ಕೊಡೋಕ್ಕಾಗಲಿಲ್ಲ. ಹಂಗಾಗಿ ಮಾನ್ಯ ಅಧ್ಯಕ್ಷರ ಇವತ್ತು ನಾನು ಕೇಳಿದಾಗ ಆಯಿತು ಇವತ್ತು ಕೊಡೋಣ್ರಿ ಅಂತ ಮಾನ್ಯ ಅಧ್ಯಕ್ಷರಂದರು. ಹಂಗಾಗಿ ಇವತ್ತು ಒಂದುವರೆಗೆಲ್ಲ ಬಂದು ತೊಗೊಂಡೋಗ್ರಿ ಅಂತಂತೇಳಿ ಇವತ್ತು ನಮ್ಮ ಪಂಚಾಯತಿಯಿಂದ ನಮ್ಮ ಇಷ್ಟೆಲ್ಲ ನಮಗೆ ಸಹಕಾರ ಅಂತ ಸಹಕಾರ ಕೊಟ್ಟಿದ್ದು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೆಯೇ ಸರ್ವ ಸದಸ್ಯರು. ನಾವು ಹೆಂಗೆ ಉತ್ತಮ ಜೀವನ ನಾವು ನೋಡ್ಕೊಂಡು ಹೋಗ್ತಾಯಿದ್ದೀವೋ ಹಂಗೇ ನೀವು ಕೂಡ ಅದೇನು ಭಯಂಕರ ಕಾಯಿಲೆ ಏನಲ್ಲ, ಯಾಕಂದರೆ ಆರಾಮಾಗಿರ್ರಿ, ಏನು ಅಂಥ ಮಾರಣಾಂತಿಕ ರೋಗನೇ ಏನಲ್ಲ ಅದು. ಏನಂದರೆ ಪೌಷ್ಟಿಕಾಂಶ ಇರತಕ್ಕಂಥ ಏನು ಪದಾರ್ಥಗಳಾಗಿರ್ಬೋದು, ಅದರಲ್ಲಿ ಏನು ಆರೋಗ್ಯ ಇಲಾಖೆಯಿಂದ ಹೆಸರು, ಬೆಲ್ಲ, ಆಮೇಲೆ ಬೇ ಕೆಲವಾರು ಒಂದು ಹತ್ತು ಐಟಮ್ ಇದಾವೆ. ಆ ಐಟಮನ್ನು ನೀವು ಉಪಯೋಗಿಸ್ಕೊಂಡು ನೀವು ಕೂಡ ಅದನ್ನು ಆ ಕಾಯಿಲೆನ ನೀವು ಗುಣಮುಖರ ಮಾಡ್ಕೋಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ.